ರೊಟ್ಟಿ ಮಾಡುವ ಸ್ಪರ್ಧೆಯಲ್ಲಿ ನೀವು ತಾವು ಭಾಗವಹಿಸಿದ್ರಿ, ಹೇಗೆ ಅನಿಸ್ತ್ರಿ? ಈಗ ಮನ್ಯಾಗ ಮಾಡುವ ರೊಟ್ಟಿಕ್ಕಿಂತ ಅಥವಾ ಮನ್ಯಾಗ ಮಾಡ್ತೀರಿ, ಅಲ್ಲಿ ಹೆಂಗೆ ಅನಿಸ್ತು ಮತ್ತೆ ಇಲ್ಲಿ ಹೆಂಗ ಏನ್ ಅನಿಸ್ತ್ರಿ ನಿಮ್ಗೆ?
ಇಲ್ಲಿ ತುಂಬಾ ಖುಷಿ ಅನ್ನಿಸ್ತ್ರಿ ಸರ್ ನನಗ. ನಾನು ಈ ತರ ರೊಟ್ಟಿ ಮಾಡ್ತೀನಿ ಅನ್ನೋದು ಈಗ ಅನುಭವಕ್ಕೆ ಬಂತ್ರಿ ಸರ್. ಬಾಳ ಇಷ್ಟ ಆತ್ರಿ, ಸಂತೋಷದಿಂದ ಮಾಡಿದೆ. ಅದು ಬ ಗೆಲುವು ಆ, ಬರ್ಬೋದು ಬಿಡ್ಬೋದು, ಸೋಲು ಗೆಲುವು ಮುಖ್ಯ ಅಲ್ಲ.
ಸೋಲು ಗೆಲುವು.
ಆದ್ರ ನಾ ಗ್ರಾಮೀಣ ಕಲೆ ಒಳಗ ಭಾಗವಹಿಸಿನ ಅನ್ನುವಂತ ಖುಷಿ ನನಗ ಖುಷಿ ಐತಿ. ನಾನು ಒಬ್ಬ ರೈತನ ಮಗಳು. ನಮ್ಮ ತಂದೆಯವರು ನಾನು ಸ್ಕೂಲ್ ಬಿಡಿಸ್ತೀನಿ ಅಂದಾಗ ನಮ್ಮ ಅಪ್ಪಾಜಿ ಇಷ್ಟ ಎತ್ತರ ರೊಟ್ಟಿ ಮಾಡಿ ಹೋದ್ರ ನೀನ್ ಸ್ಕೂಲಿಗೆ ಹೋಗ್ತೀನಿ ಹೋಗಂತಿದ್ರು.
ಹ್ಮ್.
ಅದ ನನಗೆ ಈ ತರ ಸ್ಫೂರ್ತಿ ಕೊಟ್ಟೈತಿ ಅನ್ನಕ್ ನಾನು ಹೇಳ್ತೀನಿ. ನಮ್ಮ ತಂದೆಯವ್ರನ್ನ ಈ ಸಂದರ್ಭದೊಳಗೆ ನೆನೆಸ್ತೀನಿ ನಾನು.
ಅಕ್ಕೋರ್ ಈಗ ಈಗ ಈಗಿನ ಕಾಲದ ಹೆಣ್ಮಕ್ಳು ಅದಾರಲ್ರಿ, ಅಂದ್ರೆ ಈಗ ಯಂಗ್ಸ್ಟರ್ಸ್ ಈಗ ಹೆಂಗ ಅದಾರ ಅಂದ್ರೆ ಇವರೆಲ್ಲ ಲಟ್ಟಿಸ್ ಮಾಡ್ತಾರ್ರಿ
ಹಾ, ಈಗಿನ ಮಕ್ಳಿಗೂನು ಮಾದರಿ ಆಗತ್ರಿ ಅದು.
ಹ್ಮ್ ಹ್ಮ್
ರೊಟ್ಟಿನ, ಇದು ರೊಟ್ಟಿ ಮಾಡೋ ಮಷೀನ್ ತಗೊಂಡ್ಬಿಡ್ತಾರ.
ಹಾ.
ಏನ್ ಹೇಳಕ್ ಇಷ್ಟಪಡ್ತೀರಿ ಅವ್ರಿಗೆ?
ಅದ ನಾ ಅಂತೂ ಬಿಲ್ಕುಲ್ ತಿನ್ನಲ್ರಿ ಸರ್. ಅವ್ನ ರೊಟ್ಟಿನ ತಿನ್ನಕ್ ಆಗುದಿಲ್ರಿ ನನಗ್. ನನಗ್ ಎಷ್ಟೇ ನೋವಾಗ್ಲಿ, ನನ್ನ ಕೈ ಬ್ಯಾನ್ ಇರ್ಲಿ, ಜ್ವರ ಬರ್ಲಿ, ಎಷ್ಟೋ ತ್ರಾಸಿದ್ರು ನಾ ರೊಟ್ಟಿ ಬಡಿದ್ ಮಾತ್ರ ನಿಲ್ಸಲ್ರಿ ಸರ್. ನನ್ ಮನಿ ಒಳಗ್ ಲಟ್ಸೋದೈತ್ರಿ, ಆದ್ರೂ ಅದನ್ನ ಒಂದಿನಾನು ಯೂಸ್ ಮಾಡಲ್ರಿ. ನನ್ ಮಕ್ಳು ಹೇಳ್ತಾರ, ಮಮ್ಮಿ ನಿನ್ ವಯಸ್ಸಾತು ಲಟ್ಟಸ್, ಆದ್ರೂ ನಾನ್ ಅದ್ರ ಬಗ್ಗೆ ಒಂದಿನಾನು ಲಟ್ಸಿಲ್ರಿ ಸರ್ ನಾನು. ಹ್ಮ್ ನಾನು ಒಬ್ಬ ಸರ್ಕಾರಿ ಶಿಕ್ಷಕಿಯಾಗಿ ಇದ್ರಲ್ಲಿ ಭಾಗವಹಿಸೋದು ನನಗ್ ತುಂಬಾ ಖುಷಿ ಅನಿಸ್ತು ಸರ್.
ಹಂಗಂದ್ರೆ ನೀವು ರೊಟ್ಟಿ ಹೌದು. ಓಕೆ.